ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಪತ್ರಿಕಾಗೋಷ್ಠಿ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತು ನವದೆಹಲಿಯಿಂದ ಎ ಶ್ರೇಣಿ ಮಾನ್ಯತೆ ದೊರಕಿದೆ. ಸಾರ್ಥಕ ರೈತ ಸೇವೆಯಲ್ಲಿ ಸುಮಾರು ನಾಲ್ಕು ದಶಕಗಳನ್ನು ಮುಗಿಸುವ ಹಂತದಲ್ಲಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷಿ ಮೇಳವನ್ನು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ನಾಲ್ಕು ದಿನಗಳ ಕಾಲ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಆಯೋಜಿಸಲು ಉತ್ಸುಕವಾಗಿದೆ. ಕೃಷಿಯಲ್ಲಿನ ಆಧುನಿಕ ತಂತ್ರಜ್ಞಾನಗಳು, ಅನ್ವೇಷಣೆಗಳು ಮತ್ತು ರೈತರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಅಲ್ಪ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ರೈತರಿಗೆ ತಲುಪಿಸುವುದು ಈ ಮೇಳದ ಮುಖ್ಯ ಉದ್ದೇಶವಾಗಿದೆ. ನಾಲ್ಕು ದಿನಗಳ ಈ ಮೇಳದಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ರೈತರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಕೃಷಿ ಮೇಳದಲ್ಲಿ ಕ್ಯೂ ಆರ್ ಕೋಡ್ ಮೂಲಕ ನೋಂದಣಿ ಮಾಡುವ ವ್ಯವಸ್ಥೆಯನ್ನು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಶ್ರೀ ಡಾಕ್ಟರ್ ಪಿ ಎಲ್ ಪಾಟೀಲ್ ಅವರು ಕೃಷಿ ಮೇಳ ಕುರಿತು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಕೃಷಿ ಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಕೊನೆಯವರೆಗೆ ವಿಡಿಯೋವನ್ನು ವೀಕ್ಷಿಸಿ. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶ್ರೀನಿವಾಸ್ ಕೋಟ್ಯಾನ್, ಶ್ರೀ ವಿ ಪಿ ಪೊಲೀಸ್ ಗೌಡ್ರ, ಶ್ರೀಮತಿ ಪಾರ್ವತಿ ಎಸ್ ಕುರ್ಲೆ, ಶ್ರೀ ಬಸವರಾಜ್ ಕುಂದಗೋಳಮಠ್, ಶ್ರೀ ರವಿಕುಮಾರ್ ಮಾಳಗೇರ್, ಜಯಶ್ರೀ ಸಿಂತ್ರಿ ಕುಲಸಚಿವರು, ಡಾಕ್ಟರ್ ವಾಸುದೇವ್ ಆರ್ ಅಜ್ಞ ವಿದ್ಯಾಧಿಕಾರಿಗಳು, ಡಾಕ್ಟರ್ ಪಿ ಎಲ್ ಪಾಟೀಲ್ ಕುಲಪತಿಗಳು, ಡಾಕ್ಟರ್ ಎಂ ವಿ ಮಂಜುನಾಥ್ ಅಧ್ಯಕ್ಷರು ಕೃಷಿ ಮೇಳ ಹಾಗೂ ವಿಸ್ತರಣಾ ನಿರ್ದೇಶಕರು, ಡಾಕ್ಟರ್ ಬಿ ಡಿ ಬಿರಾದರ್ ಉಪಾಧ್ಯಕ್ಷರು ಕೃಷಿ ಮೇಳ ಹಾಗೂ ಸಂಶೋಧನಾ ನಿರ್ದೇಶಕರು ಉಪಸ್ಥಿತರಿದ್ದರು.
ಜನರ ಒಂದು ಪೌಷ್ಟಿಕತೆಯ ಬಗ್ಗೆ ನಾವು ಕೆಲಸವನ್ನು ಮಾಡುವಂತ ಒಂದು ಆ, ವಿಶೇಷ ಕಾರ್ಯಕ್ರಮ. ಅದಕ್ಕಾಗಿ ನಾವು ನಮ್ಮ ಮಣ್ಣಿನಲ್ಲಿ ಬೆಳೆಯುವಂತ ಆಹಾರವನ್ನೇ ಉಪಯೋಗ ಮಾಡ್- ಮಾಡಿರುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಫಲವತ್ತತೆ ಬಹಳಷ್ಟು ಮುಖ್ಯ. ಮತ್ತು ಇತ್ತೀಚೆಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸಾಕಷ್ಟು ಒತ್ತು ಕೊಟ್ಟು ಅವುಗಳನ್ನ ರೈತರಿಗೆ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನ ಹಾಕಿಕೊಂಡಿರುವುದರಿಂದ ಈ ಒಂದು ಏನು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಅಧಿಕ ಇಳುವರಿ ಕೊಡುವಂತಹ ತಳಿಗಳು ಸಾಕಷ್ಟು ಇಳುವರಿಯ ನಷ್ಟವನ್ನ ಅನುಭವಿಸ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ನಾವು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ನಮ್ಮ ಎಲ್ಲ ಬೆಳೆಗಳ ಸಾಂಪ್ರದಾಯಿಕ ತಳಿಗಳನ್ನ ಒಗ್ಗೂಡಿಸಿ ಅವುಗಳನ್ನ ಸಂಸ್ಕರಣೆ ಮಾಡಿ ಆಮೇಲೆ ಅವುಗಳನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮವನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂತಹ ಎಲ್ಲ ಬೆಳೆಗಳಲ್ಲಿ ಇರುವ ಸಾಂಪ್ರದಾಯಿಕ ತಳಿಗಳನ್ನ ಕ್ರೋಢೀಕರಿಸುವುದು ಬಹಳಷ್ಟು ಮುಖ್ಯ ಅದ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ತಳಿಗಳನ್ನ ಸಂಸ್ಕರಣೆ ಮಾಡುತ್ತಿರುವಂತಹ ರೈತರನ್ನ ಒಗ್ಗೂಡಿಸಿ ಅವುಗಳ ಅವರಿಗೆ ವಿಶೇಷವಾದ ಒಂದು ಮಳಿಗೆಗಳನ್ನ ನೀಡಿ ಎಲ್ಲ ಬೆಳೆಗಳಲ್ಲಿ ಸಾಂಪ್ರದಾಯಿಕ ತಳಿಗಳನ್ನ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಆ ಎಲ್ಲ ಸಾಂಪ್ರದಾಯಿಕ ತಳಿಗಳನ್ನ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕ್ರೋಢೀಕರಿಸಿ ಅವುಗಳನ್ನ ಶುದ್ಧೀಕರಣ ಮಾಡಿ ರೈತರಿಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಬಿಡುಗಡೆ ಮಾಡಲಿಕ್ಕೂ ಕೂಡ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಈ ನಿಮಿತ್ತ ಇವೆಲ್ಲವೂ ಮೂರು ಒಂದು ವಿಷಯಗಳನ್ನ ಸೇರಿ ಸೇರಿಸಿ ನಮ್ಮ ಎಲ್ಲ ಜಿಲ್ಲೆಯ ಜಂಟಿ ನಿರ್ದೇಶಕರು ಮತ್ತು ನಮ್ಮ ಕೃಷಿ ಕೃಷಿ ಸಮಾಜದ ಅಧ್ಯಕ್ಷರುಗಳನ್ನ ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿದಾಗ ಈ ಒಂದು ಘೋಷವಾಕ್ಯ ಅಲ್ಲಿ ಹೊರಗಡೆ ಬಂತು. ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಒಂದು ಶೀರ್ಷಿಕೆಯನ್ನು ಇಟ್ಟುಕೊಂಡು ಇದೇ ಬಹಳಷ್ಟು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಈ ವರ್ಷ ನಮ್ಮ ಕೃಷಿ ಮೇಳಕ್ಕೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ವರ್ಷದ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳೇನಪ್ಪಾ ಅಂತಂದ್ರೆ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಸಾಕಷ್ಟು ಸ್ಟಾಲ್ಗಳು ಇರ್ತವೆ. ಆಮೇಲೆ ಮಣ್ಣಿನ ಆರೋಗ್ಯದ ಬಗ್ಗೆನೂ ಕೂಡ ಸ್ಟಾಲ್ಗಳು ಮತ್ತು ಈ ಈ ಮೂರು ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸಗಳು ಇರ್ತವೆ. ಆಮೇಲೆ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಸಂರಕ್ಷಣೆ ಬಗ್ಗೆ ವಿಶೇಷ ಮಾಹಿತಿ ಹಾಗೂ ಸ್ಟಾಲ್ಗಳು, ಸುಸ್ಥಿರ ಸುಸ್ಥಿರತೆಗಾಗಿ ಹಾಗೂ ಪರಿಸರ ಸ್ನೇಹಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗಳ ಬಗ್ಗೆ ಬೀಜ ಮೇಳ ಪ್ರತಿ ವರ್ಷದಂತೆ ಈ ವರ್ಷವೂ ಬೀಜ ಮೇಳವನ್ನು ಆಯೋಜಿಸಿದ್ದೇವೆ. ಕೃಷಿ ತಂತ್ರಜ್ಞರೊಂದಿಗೆ ಸಮಾಲೋಚನೆ ಹಾಗೂ ಕೃಷಿ ನವೋದ್ಯಮಗಳ ಬಗ್ಗೆ ಸಾಕಷ್ಟು ವಿಷಯಗಳು ಮತ್ತು ಸ್ಟಾಲ್ಗಳು ಕೂಡ ಇರ್ತವೆ. ಸಮಗ್ರ ಬೆಳೆ ಪದ್ಧತಿ, ಪೋಷಕಾಂಶಗಳು ಹಾಗೂ ಪೀಡೆ ನಿರ್ವಹಣೆ ಬಗ್ಗೆ, ಹಿಂಗಾರು ಬೆಳೆಗಳ ಉತ್ಪಾದನೆ ತಾಂತ್ರಿಕತೆಗಳು, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ಅದರ ಬಗ್ಗೆ ಸ್ಟಾಲ್ ಇರ್ತದೆ. ಹೈಟೆಕ್ ತೋಟಗಾರಿಕೆ, ಫಲಪುಷ್ಪ ಪ್ರದರ್ಶನ ಹಾಗೂ ವಿಸ್ಮಯಕಾರಿ ಕೀಟ ಪ್ರಪಂಚನ, ಇದು ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳನ್ನ ಮತ್ತು ಜನರನ್ನ, ರೈತರನ್ನ ಆಕರ್ಷಣೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇದು ನಡೀತದೆ. ಇದು ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳಿಂದಲೇ ಈ ಪ್ರದರ್ಶನ ಏರ್ಪಡ್ತದೆ. ಸುಧಾರಿತ ಕೃಷಿ ಯಂತ್ರೋಪಕರಣಗಳು ಹಾಗೂ ಕೃಷಿಯಲ್ಲಿ ಡ್ರೋನ್ಗಳ ಬಳಕೆಯ ಬಗ್ಗೆ ವಿಚಾರ ಸಂಕಿರಣ ಮತ್ತು ಇದರ ಬಗ್ಗೆ ಮಳಿಗೆಗಳು ಇರ್ತವೆ. ರೈತರ ಆವಿಷ್ಕಾರಿಗಳು, ವಿಶೇಷ ಸಾಧನೆಗೈದ ರೈತ ಹಾಗೂ ರೈತರ ಮಹಿಳೆಯೊಂದಿಗೆ ಸಂವಾದ, ಇದು ಪ್ರತಿನಿತ್ಯ ಮಧ್ಯಾಹ್ನ ಈ ಕಾರ್ಯಕ್ರಮ ಇರ್ತದೆ. ನಾವು ಆವಿಷ್ಕಾರಿ ರೈತರನ್ನ ಪ್ರತಿ ಜಿಲ್ಲೆಯಿಂದ ಆಯ್ದು ಆ ಆವಿಷ್ಕಾರಿ ರೈತರು ತಾವು ಮಾಡಿದಂತ ಸಾಧನೆಯನ್ನ ಕೃಷಿ ಮೇಳದ ವೇದಿಕೆಯಲ್ಲಿ ರೈತರಿಗೆ ಹಂಚಿಕೊಂಡು ರೈತರಿಗೆ ಉಪಯೋಗವಾಗಿ ಅವರದೇ ಆದ ಭಾಷೆಯಲ್ಲಿ ರೈತರಿಗೆ ಕೊಡಮಾಡ್ತಾರೆ. ಕೃಷಿ ಅರಣ್ಯ, ಪಶುಸಂಗೋಪನೆ, ಮೇವಿನ ಬೆಳೆಗಳ ತಾಂತ್ರಿಕತೆ ಹಾಗೂ ಜಾನುವಾರುಗಳ ಪ್ರದರ್ಶನ. ಜಾನುವಾರುಗಳ ಪ್ರದರ್ಶನ ಮುಖ್ಯವಾಗಿ ನಮ್ಮ ಗೇಟ್ ಎಂಟ್ರೆನ್ಸ್ ನಮ್ಮ ಏನು ಪಶು ಏನು ಆಸ್ಪತ್ರೆ ಇದೆಯಲ್ಲ ಅಲ್ಲಿ ನಡೀತದೆ. ಕೃಷಿ ಅರಣ್ಯ ಮತ್ತು ಪಶುಸಂಗೋಪನೆ ಕೂಡ ಅಲ್ಲಿ ಡೇರಿಯಲ್ಲಿ ಕೂಡ ಪಶುಸಂಗೋಪನೆ ಇರ್ತದೆ. ಮೇವಿನ ಬೆಳೆಗಳ ತಾಂತ್ರಿಕತೆಗಳು ಹಾಗೂ ಜಾನುವಾರು ಪ್ರದರ್ಶನ ಅಲ್ಲೇ ಇರ್ತದೆ. ಮಹಿಳೆಯರ ಸಬಲೀಕರಣಕ್ಕೆ ಸಮುದಾಯ ವಿಜ್ಞಾನದ ತಾಂತ್ರಿಕತೆಗಳು, ಬಹಳಷ್ಟು ತಾಂತ್ರಿಕತೆಗಳು ಇಲ್ಲಿ ಐದು ವಿಭಾಗಗಳಿರ್ತವೆ ನಮ್ಮ ಸಮುದಾಯ ವಿಜ್ಞಾನ ವಿಭಾಗದಲ್ಲಿ. ಮೊದಲು ನಾವೇನು ಗ್ರಾಮೀಣ ಗೃಹ ವಿಜ್ಞಾನ ಮಹಾವಿದ್ಯಾಲಯ ಅಂತಿದೀವಿ, ಆ ಐದು ವಿಭಾಗದಲ್ಲಿ ಸಾಕಷ್ಟು ಮಹಿಳೆಯರಿಗೆ, ಆಮೇಲೆ ಮುಖ್ಯವಾಗಿ ಆ ಹಿರಿಯ ನಾಗರಿಕರಿಗೆ ಸಾಕಷ್ಟು ತಂತ್ರಜ್ಞಾನಗಳು, ಮಹಿಳೆಯರನ್ನ ಸಬಲೀಕರಣ ಮಾಡಲಿಕ್ಕೂ ಕೂಡ ಸಾಕಷ್ಟು ತಂತ್ರಜ್ಞಾನಗಳದಾವ. ಅವುಗಳನ್ನ ಅಲ್ಲಿ ಸ್ಟಾಲ್ಗಳಲ್ಲಿ, ವಿವಿಧ ಸ್ಟಾಲ್ಗಳಲ್ಲಿ ಪ್ರದರ್ಶನ ಮಾಡಿರ್ತಾರೆ. ಈ ಎಲ್ಲ ಸ್ಟಾಲ್ಗಳು ಮಹಿಳೆಯರಿಗಾಗಿ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರದರ್ಶನ ಆಗಿರ್ತವೆ. ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ವಿವಿಧ ಸ್ಪರ್ಧೆಗಳನ್ನ ನಾವೀಗ ಕೃಷಿ ಮೇಳ ಪ್ರಾರಂಭ ಮಾಡಲಿಕ್ಕೆ ನಾವು ಚಾಲನೆಯನ್ನ ಏಪ್ರಿಲ್ದಿಂದ ಇಲ್ಲಿವರೆಗೂ ಸುಮಾರು ಒಂದು ಎಂಟು ಚಾಲನಾ ಸಮಿತಿಗಳಾದವು. ಪ್ರತಿ ಚಾಲನಾ ಸಮಿತಿಗಳಲ್ಲಿ ಈ ಮಹಿಳೆ ಮತ್ತು ಮಕ್ಕಳಿಗಾಗಿ ಸ್ಪರ್ಧೆಗಳನ್ನ ವಿಶೇಷವಾಗಿ ಮೊದಲ ಏನ್ ಮಾಡ್ತಿದ್ವಿಪ್ಪ ಅಂತಂದ್ರೆ ಧಾರವಾಡದಲ್ಲಿ ಅಷ್ಟೇ ಸ್ಪರ್ಧೆ ನಾವು ಕೈಗೊಳ್ತಿದ್ವಿ. ಹೋದ ವರ್ಷದಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದು ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಮುಖ್ಯವಾಗಿ ಬಿಜಾಪುರದಲ್ಲಿ ಎರಡು ಕೃಷಿ ವಿಜ್ಞಾನ ಕೇಂದ್ರದವ, ಬೆಳಗಾವಿಯಲ್ಲಿ ಎರಡು ಎನ್ ಜಿ ಒ ಕೃಷಿ ವಿಜ್ಞಾನ ಕೇಂದ್ರದವ. ಎಲ್ಲ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಏಳು ಜಿಲ್ಲೆಗಳಲ್ಲಿ ಒಂಬತ್ತು ಕೃಷಿ ವಿಜ್ಞಾನ. ಈ ಕೃಷಿ ವಿಜ್ಞಾನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ತಾಲೂಕುಗಳಲ್ಲಿ ನಾವು ರೈತರಿಗೆ ಮತ್ತು ಮಹಿಳೆಯರಿಗೆ, ಮಕ್ಕಳಿಗೆ ಪ್ರಚಾರ ಮಾಡಿ ವಿವಿಧ ಏನು ಸ್ಪರ್ಧೆಗಳನ್ನ ಅಡುಗೆಯಲ್ಲಿ, ರಂಗೋಲಿಯಲ್ಲಿ, ಕಸೂತಿಯಲ್ಲಿ ಹೀಗೆ ವಿವಿಧ ತರನಾದ ಸ್ಪರ್ಧೆಗಳನ್ನ ಏರ್ಪಡಿಸಿ ಆ ಸ್ಪರ್ಧೆಯಲ್ಲಿ ಪ್ರತಿಯೊಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಪ್ರತಿಯೊಂದು ಸ್ಪರ್ಧೆಯಿಂದ ಮೂರು ವಿಜೇತರನ್ನ ಆಯ್ಕೆ ಮಾಡಿ ಅವರನ್ನ ಕೃಷಿ ಮೇಳದಲ್ಲಿ ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಸೊ ಇನ್ನು ಆ ಮಳಿಗೆಗಳ ಬಗ್ಗೆ ಹೇಳೋದಾದ್ರೆ ನಮ್ಮಲ್ಲಿ ಐದು ನೂರ ಅರವತ್ತೆರಡು ಮಳಿಗೆಗಳನ್ನ ವಿವಿಧ ವಿಭಾಗಗಳ ಸಲುವಾಗಿ ನಾವು ಹಾಕೊಂಡಿದ್ದೇವೆ. ಹೈಟೆಕ್ ಮಳಿಗೆಗಳು ಒಂದು ನೂರ ಅರವತ್ತೆರಡು, ಸಾಮಾನ್ಯ ಮಳಿಗೆಗಳು ಎರಡು ನೂರ ಎಪ್ಪತ್ತೆರಡು, ಕೃಷಿ ಯಂತ್ರೋಪಕರಣಗಳಿಗೆಂದೇ ಮೀಸಲಾಗಿ ಇವು ದೊಡ್ಡ ಓಪನ್ ಸ್ಪೇಸ್ ಕೊಡ್ತೇವೆ ನಾವು, ಇಪ್ಪತ್ತು ಫೂಟು ಇಪ್ಪತ್ತೈದು ಫೂಟ್ನಷ್ಟು ಮತ್ತು ಹತ್ತು ಫೂಟು ಇಪ್ಪತ್ತೈದು ಫೂಟ್ನಷ್ಟು. ಆಮೇಲೆ ಟ್ರ್ಯಾಕ್ಟರ್ ಮತ್ತು ಇತ್ಯಾದಿ ಭಾರಿ ಯಂತ್ರೋಪಕರಣಗಳಿಗೆ ಇಪ್ಪತ್ತೊಂಬತ್ತು ಮಳಿಗೆಗಳು ಮತ್ತು ಆಹಾರ ಮಳಿಗೆಗಳು ಬಂದಂತವರಿಗೆ ಆಹಾರದ ಸಲುವಾಗಿ ಇಪ್ಪತ್ತೊಂಬತ್ತು ಮಳಿಗೆಗಳು. ಈ ವರ್ಷದ ವಿಶೇಷತೆ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷ ತಮಗೆಲ್ಲ ಗೊತ್ತಿದ್ದಂಗೆ ಸೆಪ್ಟೆಂಬರ್ದಲ್ಲಿ ನಮಗೆ ಮಳೆ ನಿರ್ದಿಷ್ಟ ಆಗಿಬಿಟ್ಟಿದೆ. ಸೊ ಅದರ ಸಲುವಾಗಿ ನಾವು ಇಡೀ ಕೃಷಿ ಮೇಳ ಪ್ರದೇಶವನ್ನ ಸ್ವಲ್ಪ ಹೆಚ್ಚು ಖರ್ಚು ಆದರೂ ಪರವಾಗಿಲ್ಲ ಅಂತ ಒಂದು ನಾವು ಸ್ವಲ್ಪ ರಿಸ್ಕ್ ತಗೊಂಡು ಇಡೀ ಕೃಷಿ ಮೇಳದ ಪ್ರದೇಶವನ್ನ ಜರ್ಮನ್ ಟೆಂಟ್ ಹಾಕಿ ಕನಿಷ್ಠ ಒಳಗಿದ್ದವರು ಮಳೆ ಆಶ್ರಿತ ಮಳೆಯಿಂದ ಆಶ್ರಯ ಪಡಲಿಕ್ಕೆ ಮತ್ತು ಬಂದಂತ ವಿವಿಧ ಮಳಿಗೆಗಳಲ್ಲಿ ಸಾಕಷ್ಟು ದುಬಾರಿಯ ಯಂತ್ರೋಪಕರಣಗಳಿರ್ತವು, ಪರಿಕರಗಳಿರ್ತವು, ಮಳೆಯಿಂದ ತೊಯ್ಬಾರ್ದು ಅನ್ನುವಂತ ಒಂದು ಏನು ಪರಿಜ್ಞಾನದಿಂದ ನಾವು ಪೂರ್ತಿ ಕೃಷಿ ಮೇಳದ ಸೈಟ್ ಅನ್ನ ಜರ್ಮನ್ ಟೆಂಟ್ ಅನ್ನ ಮಾಡಿ ಮಳೆಯಿಂದ ಅವರಿಗೆ ಆಶ್ರಯವನ್ನು ಕೊಡುವಂತ ಒಂದು ಕೆಲಸವನ್ನ ಈ ವರ್ಷ ಮಾಡಿದ್ದೇವೆ. ಮುಂದಿನ ವರ್ಷ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತದಂತ ನಮ್ಮ ಅಭಿಲಾಷೆ. ಸೊ ಇಲ್ಲಿ ಹ್ಮ್ ಪ್ರತಿಯೊಂದು ವಿಭಾಗದಲ್ಲಿ ಎಷ್ಟೆಷ್ಟು ಮಳಿಗೆಗಳನ್ನು ಇದ್ದಾವ ಅನ್ನೋದನ್ನ ನಾವು ವಿವರಣೆ ಕೊಟ್ಟಿದ್ದೀವಿ. ಇಲ್ಲಿಯವರೆಗೆ ಎಲ್ಲ ಮಳಿಗೆಗಳು, ಒಂದು ಮಳಿಗೆಗಳು ಇವತ್ತಿನವರೆಗೆ ಉಳಿದಿಲ್ಲ. ಇನ್ನೂ ಹೆಚ್ಚಿನ ಮಳಿಗೆಗಳನ್ನು ಹಾಕುವಂತ ಪ್ರಮೇಯ ಬಂದಿದೆ. ಆದರೆ ನಮಗೆ ಜಾಗದ ಕೊರತೆ ಇರೋದ್ರಿಂದ ಹೆಚ್ಚಿನ ಮಳಿಗೆಗಳನ್ನು ಹಾಕಲಿಕ್ಕೆ ಅವಕಾಶವಿಲ್ಲ. ಸೊ ಆದ್ದರಿಂದ ನಾವು ಎಲ್ಲರನ್ನೂ ವಿಶೇಷವಾಗಿ ಅವರಿಗೆ ನಾವು ಕ್ಷಮೆಯನ್ನ ಯಾಚಿಸ್ತಾ ಇದ್ದೇವೆ. ಕೃಷಿ ಮೇಳಕ್ಕಾಗಿ ಮಾಡೋದಾದ ಉಳಿದ ವಿಶೇಷ ವ್ಯವಸ್ಥೆಗಳು ಏನಪ್ಪಾ ಅಂತಂದ್ರೆ, ಕೃಷಿ ಮೇಳದ ಆವರಣವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷಕ್ಕೂ ವಿಮೆಗೆ ಅಳವಡಿಸಿದ್ದೇವೆ ಮತ್ತು ಡಿಜಿಟಲ್ ನೋಂದಣಿಗಾಗಿ ಹೋದ ವರ್ಷದಿಂದ ನಮ್ಮ ಪ್ರತಿಯೊಂದು ಗೇಟ್ಗೆ ನಾಲ್ಕು ನಾಲ್ಕು ಸಿಸಿ ಸಿಸಿಟಿವಿ ಕ್ಯಾಮೆರಾವನ್ನು ಕೂಡಿಸಿ I I T Dharwad, triple I T Dharwad ಮತ್ತು ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಪರ್ಫೆಕ್ಟ್ ಆಗಿ ಬಂದಂತ ಜನರನ್ನ ಆಯ್ಕೆ ಮಾಡಿ ಏನು ನೋಂದಾವಣಿ ಕೆಲಸ ಸರಳವಾಗಿ ಆಗುವಂತೆ ಕರೆಕ್ಟಾಗಿ ಅಂಕಿ ಸಂಖ್ಯೆ ಸಿಗಲಿ ಅನ್ನುವಂತ ಒಂದು ದೃಷ್ಟಿಯಿಂದ. ಸೊ ಅದರ ಸಲುವಾಗಿ ನಮ್ಗೆ ಹೋದ ವರ್ಷ ಕರೆಕ್ಟಾಗಿ ಅಂಕಿ ಸಂಖ್ಯೆ ಸಿಕ್ಕು ಇಪ್ಪತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ರೈತರ ಒಂದು ಅಕೌಂಟಬಿಲಿಟಿ ಹೋದ ವರ್ಷ ಆಗಿದೆ. ಸೊ ಅದೇ ರೀತಿ ಈ ವರ್ಷನೂ ಎಲ್ಲ ರೈತರು ಜನರು ಬರುವಂತ ಎಲ್ಲ ಗೇಟ್ಗಳಿಗೂ ನಾವು ಸಿ ಸಿ ಟಿವಿಗಳನ್ನ ಅಳವಡಿಸಿ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ನಾವು ನೋಂದಣಿಯನ್ನ ಸಂಗ್ರಹಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಫಿಸಿಕಲ್ಲೂ ಕೂಡ ನೋಂದಣಿ ಇರ್ತದೆ. ನಮ್ಮ ಬ್ರೋಚರ್ನಲ್ಲಿ, ಆಮೇಲೆ ನಾವು ಪ್ರಚಾರ ಮಾಡುವಂತ ವಿಡಿಯೋದಲ್ಲಿನೂ ಕೂಡ ಕ್ಯೂ ಆರ್ ಕೋಡ್ ಕೊಟ್ಟು ಅದರಲ್ಲಿಯೂ ಕೂಡ ರೈತರಿಗೆ ಮತ್ತು ಎಲ್ಲ ಕೃಷಿ ಮೇಳಕ್ಕೆ ಭೇಟಿ ಕೊಡುವಂತವರಿಗೆ ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಕೂಡ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ಎರಡು ದಿವಸದಿಂದ ಇಪ್ಪತ್ತು ಸಾವಿರ ಕ್ಯೂ ಆರ್ ಕೋಡ್ಗಳ ಮುಖಾಂತರ ರಿಜಿಸ್ಟ್ರೇಷನ್ ಆಗಿತ್ತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟ್ರೇಷನ್ ಬರುವ ದಿನಗಳಲ್ಲಿ ಆಗ್ತದಂತ ನಮ್ಮ ಅನಿಸಿಕೆ. ಆಮೇಲೆ ಸನ್ನದ್ಧ ಸ್ಥಿತಿಯಲ್ಲಿ ಇರುವಂತಹ ಅಗ್ನಿಶಾಮಕ ದಳಗಳು ನಾವು ಕೇಳ್ಕೊಂಡಿದ್ದೇವೆ, ಅವು ಬರ್ತಾವ. ಮೊಬೈಲ್ ಮತ್ತು ಎ ಟಿ ಎಂ ವಾಹನಗಳಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ, ಅವುಗಳ ಇದನ್ನು ಪ್ರಾವಿಷನ್ ಇದೆ. ಕ್ಷೇತ್ರ ಪ್ರಾತ್ಯಕ್ಷಿಕೆಗಳಿಗಾಗಿ ನಮ್ಮ ವಿಶ್ವವಿದ್ಯಾಲಯದ ಈ ಒಂದು ಬಸ್ ಸ್ಟಾಪ್ ದಿಂದ ಡಾಕ್ಟರ್ ಎಸ್ ಡಬ್ಲ್ಯೂ ಮೆಣಸಿನಕಾಯಿ ಮೂರ್ತಿ ಏನಿದೆ ಅಲ್ಲ, ಅಲ್ಲಿದ್ದ ನಮ್ಮ ಈ ಆವರಣದಲ್ಲಿ ನಾಲ್ಕು ಬಸ್ಗಳು ಮತ್ತು ಬೇರೆ ಆವರಣದಲ್ಲಿರುವಂತಹ ಬಸ್ಗಳನ್ನ ಕರೆಸಿ ಒಟ್ಟು ಎಂಟು ಬಸ್ಗಳು, ಕೃಷಿ ವಿಶ್ವವಿದ್ಯಾಲಯದ ಎಂಟು ಬಸ್ಗಳು ರೈತರಿಗೆ ನಮ್ಮ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳನ್ನ ತೋರಿಸಿಕೊಂಡು ಬರಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ವೇದಿಕೆ ಕಾರ್ಯಕ್ರಮದ ನೇರ ಪ್ರಸಾರವನ್ನ ಪ್ರತಿ ದಿವಸ ಮುಂಜಾನೆಯಿಂದ ಸಾಯಂಕಾಲದವರೆಗೂ ನೇರ ಪ್ರಸಾರವನ್ನ ಯೂಟ್ಯೂಬ್ ಮುಖಾಂತರ ಮಾಡಲಿಕ್ಕೆ ಮತ್ತು ಅಲ್ಲಲ್ಲಿ ಏನು ಸ್ಕ್ರೀನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಉಚಿತ ವೈದ್ಯಕೀಯ ಸಲಹಾ ಕೇಂದ್ರವನ್ನ ಕೃಷಿ ಮೇಳದ ಮಳಿಗೆಯ ಎಂಟ್ರೆನ್ಸ್ ನಲ್ಲೇ ಈ ಉಚಿತ ವೈದ್ಯಕೀಯ ಸಲಹಾ ಕೇಂದ್ರ ಇರ್ತದೆ. ಸಾರಿಗೆ ನಿರ್ವಹಣಾ ವ್ಯವಸ್ಥೆ ಮತ್ತು ಪೊಲೀಸ್ ಸಹಾಯ ಕೇಂದ್ರಗಳು ಅಲ್ಲೇ ಇರ್ತದೆ. ಆಮೇಲೆ ಇದು ಪ್ರತಿನಿತ್ಯದ ಕಾರ್ಯಕ್ರಮದ ವಿವರ. ನಮ್ಮ ಕೃಷಿ ಮೇಳ ನಾನು ಆಗಲೇ ಹೇಳಿದಂತೆ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಮೊದಲನೇ ದಿವಸ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಬಗ್ಗೆ ವಿಶೇಷ ಉಪನ್ಯಾಸ ಇರ್ತದೆ. ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಆವಿಷ್ಕಾರಿ ರೈತರ ಅನುಭವ ಹಂಚಿಕೆ. ಇಲ್ಲಿ ನಾವೇನ್ ಮಾಡಿದೇವಪ್ಪ ಅಂದ್ರೆ ಪ್ರತಿದಿನ ಒಂದು ಅಥವಾ ಎರಡು ಜಿಲ್ಲೆಯಿಂದ ಆವಿಷ್ಕಾರಿ ರೈತರನ್ನ ಆ ಜಿಲ್ಲೆಗಳನ್ನ ಹಂಚಿಕೊಡ್ತಾ ಇದ್ದಾರೆ. ಆ ಜಿಲ್ಲೆಯ ರೈತರನ್ನ ಪ್ರತಿ ದಿವಸ ಅಂದ್ರೆ ಎಲ್ಲರೂ ಒಂದೇ ದಿವಸಕ್ಕೆ ಬಂದ್ರೆ ಸರಿ ಹೋಗುದಿಲ್ಲ ಅನ್ನುವಂತ ಒಂದು ದೃಷ್ಟಿಯಲ್ಲಿ ನಾಲ್ಕು ದಿನದಲ್ಲಿ ನಮ್ಮ ಏಳು ಜಿಲ್ಲೆಗಳನ್ನ ಇಲ್ಲಿ ಹಂಚಿಕೊಂಡು ಒಂದು ದಿವಸ ಎರಡೆರಡು ಜಿಲ್ಲೆ ಅಂತ ನಾವು ಮಾಡಿಕೊಂಡು ಈ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಾವು ಪ್ರತಿ ವರ್ಷ ನಡೆಸುವಂತಹ ಕನ್ನಡ ಕೃಷಿ ಗೋಷ್ಠಿಯನ್ನ ಈ ವರ್ಷ ಮೊದಲನೇ ದಿವಸ ನಡೆಸ್ತೇವೆ. ಅಲ್ಲಿ ಡಾಕ್ಟರ್ ಚನ್ನವೀರ ಕಣಿವೆಯವರ ಹೆಸರಿನಲ್ಲಿ ಕೃಷಿ ಲೇಖನ ಪ್ರಶಸ್ತಿಯನ್ನ ಈಗಾಗಲೇ ಒಂದು ಅತ್ಯಂತ ಹೆಚ್ಚು ಅಂತಂದ್ರೆ ಒಂದು ಎಷ್ಟು ಎಪ್ಪತ್ತನ ಎಷ್ಟೋ ಲೇಖನಗಳು ಬಂದಿದೆ. ನಾವು ಲೇಖನವನ್ನ ಕರೆದಿದ್ದೀವಿ. ಆ ಲೇಖನವನ್ನ ಆ ಎಲ್ಲ ಲೇಖನಗಳನ್ನ ಈ ವರ್ಷ ಪ್ರಕಟವಾದಂತ ವರೆಗೆ ಜುಲೈವರೆಗೆ ಪ್ರಕಟವಾದಂತ ಲೇಖನಗಳನ್ನ ಒಬ್ಬೇ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅವುಗಳನ್ನ ವಿಶ್ಲೇಷಣೆ ಮಾಡ್ತಾರೆ. ಒಬ್ಬರಿಗೆ ಕೊಟ್ಟಿರ್ತೇವೆ ನಾವು ಅದನ್ನ, ಏನು ಕನ್ನಡ ಲಿಟರೇಟ್ ಇದ್ದವ್ರಿಗೆ ಅವರು ವಿಶ್ಲೇಷಣೆ ಮಾಡಿ ಒಂದು ಎರಡು ಮೂರು ಮೂರು ಬಹುಮಾನಗಳನ್ನು ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನ ಘನವೆತ್ತ ರಾಜ್ಯಪಾಲರು ಹದಿನಾಲ್ಕನೇ ತಾರೀಕಿಗೆ ಬರ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅವರಿಂದ ಈ ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆ ಎರಡನೇ ದಿವಸ ಘನವೆತ್ತ ರಾಜ್ಯಪಾಲರಾದಂತ ಥಾವರ್ ಚಂದ್ ಗೆಹ್ಲೋಟ್ ಅವರಿಂದ ನಡೆಯಲಿದೆ. ಸೊ ಮೊದಲು ಹದಿಮೂರನೇ ತಾರೀಕಿಗೆ ಬರೋದಾಗಿ ಒಪ್ಪಿದ್ರು ಅವರು, ಏನೋ ಅನಿವಾರ್ಯ ಕಾರಣದಿಂದ ಅದನ್ನು ಮುಂದೆ ಹಾಕಿ ಹದಿನಾಲ್ಕನೇ ತಾರೀಕಿಗೆ ನಾನು ಬರ್ತೇನೆ ಅಂತ ಮಾನ್ಯ ರಾಜ್ಯಪಾಲರು ಏನು ಕಚೇರಿ ಅದನ್ನ ಏನು ನಿಖರವಾಗಿ ಹೇಳಿದ್ದಾರೆ. ಹದಿನಾಲ್ಕನೇ ತಾರೀಕಿಗೆ ರಾಷ್ಟ್ರಪತಿಗಳ ಸಾರಿ ರಾಜ್ಯಪಾಲರ ಭೇಟಿ ಇದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆಯನ್ನು ಮಾಡಿ ಆ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ರಾಜ್ಯಪಾಲರಿಗೆ ಸ್ವಲ್ಪ ಪ್ರೋಟೋಕಾಲ್ ಇರುವುದರಿಂದ ಇದನ್ನ ನಾವು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನಡೆಸ್ತೇವೆ. ಯಾಕಂದ್ರೆ ರಾಜ್ಯಪಾಲರು ವೇದಿಕೆಗೆ ಬಂದಾಗ ನಾವು ರಾಷ್ಟ್ರಗೀತೆಯನ್ನು ನುಡಿಸಬೇಕಾಗ್ತದೆ. ಆಮೇಲೆ ಮರಳಿ ಹೋಗುವಾಗೂ ಕೂಡ ರಾಷ್ಟ್ರಗೀತೆಯನ್ನು ನುಡಿಸಬೇಕಾಗ್ತದೆ. ಅಡ್ಡಾಡ್ತಾ ಇರಬಾರ್ದು ವೇದಿಕೆ ಕಾರ್ಯಕ್ರಮ. ಹೊರಗಡೆ ವೇದಿಕೆ ಕಾರ್ಯಕ್ರಮ ಇದ್ದಾಗ ಜನರು ಫ್ರೀಯಾಗಿ ಅಡ್ಡಾಡ್ತಿರ್ತಾರೆ, ಅದಕ್ಕೆ ಅಲ್ಲಿ ಕಂಟ್ರೋಲ್ ಆಗೋದಿಲ್ಲ ಅನ್ನುವಂತ ಒಂದು ದೃಷ್ಟಿಯಲ್ಲಿ ನಾವು ಅದು ಪ್ರೋಟೋಕಾಲ್ ಇರೋದ್ರಿಂದ ವೇದಿಕೆ ಈ ರಾಜ್ಯಪಾಲರ ಕಾರ್ಯಕ್ರಮವನ್ನ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಅದನ್ನ ಉದ್ಘಾಟನೆ ಕಾರ್ಯಕ್ರಮವನ್ನ ನಡೆಸ್ತೇವೆ. ಆಮೇಲೆ ಮುಂದಿನ ಕಾರ್ಯಕ್ರಮ ಯಥಾವತ್ತಾಗಿ ಕೃಷಿ ಮೇಳದ ಮುಖ್ಯ ವೇದಿಕೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ ಎಲ್ಲ ಅಲ್ಲೇ ನಡೀತದೆ.
ಸರ್, ಇನಾಗ್ರೇಷನ್ ಸಿದ್ದರಾಮಯ್ಯ ಮಾಡ್ತಾರೋ ಗೆಹ್ಲೋಟ್ ಮಾಡ್ತಾರೆ?
ಅಲ್ಲ, ಇದು ರೀ ಕೃಷಿ ಮೇಳದ ಉದ್ಘಾಟನೆ ಸಿದ್ದರಾಮಯ್ಯನವರು ಮಾಡ್ತಾರೆ.
ಹಾಂ.
ಫಲಪುಷ್ಪ ಪ್ರದರ್ಶನ, ಬೀಜ ಮೇಳವನ್ನ, ಕೀಟ ಪ್ರಪಂಚದವನ್ನ ರಾಜ್ಯಪಾಲರು ಮಾಡ್ತಾರೆ. ಅದು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲೇ ಇರ್ತಾವು ಇವೆಲ್ಲವೂ. ಆಮೇಲೆ ಅಲ್ಲೇ ಆ ಆಡಿಟೋರಿಯಂದಲ್ಲೇನೆ ಆ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ನಡೆಸ್ತೇವೆ. ನೆಕ್ಸ್ಟ್, ಸೊ ಆಮೇಲೆ ಹದಿನೈದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅಲ್ಲಿ ಕೃಷಿ ಮೇಳವನ್ನ ವಿದ್ಯುಕ್ತವಾಗಿ ಉದ್ಘಾಟನೆ, ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನ ಮಾಡಿ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ನಾವೇನು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ, ಜಿಲ್ಲೆಗೆ ಒಬ್ಬ ಶ್ರೇಷ್ಠ ಕೃಷಿಕ ಮತ್ತು ಒಬ್ಬ ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಅದೇ ವೇದಿಕೆಯಲ್ಲಿ ನಡೀತದೆ. ಆಮೇಲೆ ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಈ ಒಂದು ಹಾ ಈ ಪುರಸ್ಕೃತ ರೈತರಿಂದ ಏನು ಅವಾರ್ಡಿ ಪುರಸ್ಕೃತ ರೈತರಿಂದ ರೈತರಿಂದ ರೈತರಿಗಾಗಿ ಅನುಭವ ಹಂಚಿಕೆ ಕಾರ್ಯಕ್ರಮ ಇಲ್ಲೇ ನಡೀತದೆ. ಮತ್ತು ಹದಿನಾರನೇ ತಾರೀಕಿಗೆ ಕೊನೆಯ ದಿವಸ ವಿಶೇಷ ಕಾರ್ಯಕ್ರಮಗಳು. ಕೃಷಿಯಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳಷ್ಟು ಇಂಪಾರ್ಟೆನ್ಸ್ ಪಡೆದಿದೆ. ಅದಕ್ಕಾಗಿ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಅವಕಾಶಗಳು ಹಾಗೂ ಸವಾಲುಗಳು ಅನ್ನುವಂತ ಒಂದು ವಿಶೇಷ ಉಪನ್ಯಾಸವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಕ್ಲೈಮೇಟ್ ಚೇಂಜ್ ತಮಗೆಲ್ಲ ಗೊತ್ತಿದೆ, ಬದಲಾಗುತ್ತಿರುವ ಹವಾಮಾನದಲ್ಲಿ ಎಣ್ಣೆ ಕಾಳುಗಳು ಹಾಗೂ ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನಕ್ಕಾಗಿ ವಿಶೇಷ ಉಪನ್ಯಾಸ. ಇವೆರಡ ಗುಂಪುಗಳನ್ನು ಯಾಕೆ ತೆಗೆದುಕೊಂಡಿವೆಪ್ಪ ಅಂತಂದ್ರೆ, ನಮಗೆ ಉಳಿದ ಆಹಾರ ಧಾನ್ಯಗಳಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೇವೆ, ಸಾಕಷ್ಟು ಉತ್ಪಾದನೆ ಆಗಿದೆ. ಎಣ್ಣೆ ಕಾಳಿನ ಬೆಳೆಗಳಲ್ಲಿ ಇನ್ನೂ ನಮಗೆ ಸಾಕಷ್ಟು ಉತ್ಪಾದನೆ ಇಲ್ಲ, ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೇವೆ, ಸೆಲ್ಫ್ ಸಫಿಷಿಯನ್ಸಿ ಇಲ್ಲ. ಸೊ ಆದ್ದರಿಂದ ಎಣ್ಣೆ ಕಾಳನ್ನ ಹೆಚ್ಚು ರೈತರು ಬೆಳೆಯುವಲ್ಲಿ ಏನು ಸರ್ಕಾರದಿಂದ ಏನು ಯೋಜನೆಗಳದಾವ, ಆಮೇಲೆ ಹೆಚ್ಚು ಅಧಿಕ ಇಳುವರಿ ಕೊಡುವಂತಹ ತಂತ್ರಜ್ಞಾನಗಳನ್ನು ರೈತರಿಗೆ ಹೇಳಿಕೊಡುವ ಸಲುವಾಗಿ ದ್ವಿದಳ ಧಾನ್ಯ ಮತ್ತು ಎಣ್ಣೆಕಾಳು ಬೆಳೆಗಳಲ್ಲಿ ವಿಶೇಷ ಉಪನ್ಯಾಸವನ್ನ ನಾವು ಇದನ್ನು ಪ್ರತಿ ವರ್ಷ ಮಾಡಲೇಬೇಕು, ನಮಗೆ ಸೆಲ್ಫ್ ಸಫಿಷಿಯನ್ಸಿ ಆಗುವವರೆಗೂ ಅನ್ನೋದನ್ನ ಈ ಒಂದು ಟೈಟಲ್ ಪ್ರತಿ ವರ್ಷ ನಾವು ಕಾಯಮಿಟ್ಟಿದ್ದೇವೆ, ಎಣ್ಣೆಕಾಳು ಬೆಳೆಗಳ ಬಗ್ಗೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನ ಕೊಡಲಿಕ್ಕೆ. ಆಮೇಲೆ ಮಧ್ಯಾಹ್ನ ಯಥಾವತ್ತಾಗಿ ಕೊನೆಯ ರೈತರಿಂದ ರೈತರಿಗೆ ಕಾರ್ಯಕ್ರಮ, ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಯಿಂದ ಪ್ರಶಸ್ತಿ ಪುರಸ್ಕೃತರಿಂದ ಅನುಭವ ಹಂಚಿಕೆ. ಆಮೇಲೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭವಾಗ್ತದ. ಅಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವು ಏನು ಇಲ್ಲಿಯವರೆಗೂ ಏನು ಇದನ್ನ ಹಂಚಿದ್ವಿ, ನಾವು ಸ್ಪರ್ಧೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನ ಅಲ್ಲಿ ಕೊಡಮಾಡ್ತೇವೆ. ಆಮೇಲೆ ಕೃಷಿ ಮೇಳದ ಬಗ್ಗೆ ಸಮಾರೋಪವನ್ನು ಅಲ್ಲಿ ನಡೀತದೆ. ಆಮೇಲೆ ಈ ವರ್ಷ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಸಲಹೆ ಮೇರೆಗೆ ಇದೊಂದು ವಿಶೇಷ ಕಾರ್ಯಕ್ರಮವನ್ನ ಪ್ರತಿದಿನ ಮಧ್ಯಾಹ್ನವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಎಕರೆಗೆ ಒಂದು ನೂರು ಟನ್ ಕಬ್ಬು ಇಳುವರಿಗೆ ವಿಶೇಷ ತಾಂತ್ರಿಕತೆಗಳು, ಇಲ್ಲಿ ನಮ್ಮ ವಿಜ್ಞಾನಿಗಳು ತಂತ್ರಜ್ಞಾನವನ್ನ ತಿಳಿಸಿಕೊಡ್ತಾರೆ ಮತ್ತು ಸಾಧಕ ರೈತರಿಂದ ತಮ್ಮ ಅನುಭವವನ್ನು ಕೂಡ ಹಂಚಿಕೊಳ್ತಾರೆ. ಇದು ಈ ನಾಲ್ಕು ಕಾರ್ಯಕ್ರಮಗಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರತಿದಿನ ಎರಡೂವರೆ ಗಂಟೆಗೆ ನಾವು ನಡೀತದೆ. ಎರಡನೇ ದಿವಸ ಅಧಿಕ ಇಳುವರಿಗಾಗಿ ಕೃಷಿಯಲ್ಲಿ ಯಂತ್ರೋಪಕರಣಗಳ ಬಗ್ಗೆ ರೈತರಿಗೆ ಮಾಹಿತಿ ಮತ್ತು ಯಂತ್ರೋಪಕರಣ ಉಪಯೋಗ ಮಾಡಿಕೊಂಡು ಸಾಧಕ ರೈತರಿಂದನೂ ಕೂಡ ಮಾಹಿತಿಯನ್ನ ಇಲ್ಲಿ ಇರ್ತದೆ. ಆಮೇಲೆ ಜಾನುವಾರು ನಿರ್ವಹಣೆಯಲ್ಲಿ ನವೀನ ತಂತ್ರಜ್ಞಾನಗಳು ವಿಜ್ಞಾನಿಗಳಿಂದ ಮತ್ತು ರೈತರಿಂದ ಕೂಡ ಇರ್ತದೆ. ನಾಲ್ಕನೇ ದಿವಸ ಹೈಟೆಕ್ ತೋಟಗಾರಿಕೆ ತಂತ್ರಜ್ಞಾನಗಳು, ಹೈಟೆಕ್ ನಲ್ಲಿ ಸ್ಮಾರ್ಟ್ ಫಾರ್ಮಿಂಗ್ ಏನು ಹಾರ್ಟಿಕಲ್ಚರ್ ಮಾಡುವುದರ ಬಗ್ಗೆ ನಮ್ಮ ವಿಜ್ಞಾನಿಗಳು ಮತ್ತು ನಮ್ಮ ಪದವೀಧರರೇ ಸಾಧನೆಯನ್ನ ಮಾಡಿದಂತ ನಮ್ಮ ಪದವೀಧರರನ್ನ ಹುಡುಕಿ ಅವನ್ನ ರೈತರಿಗೆ ಕಾರ್ಯಕ್ರಮ ಅವರ ಅನಿಸಿಕೆಗಳನ್ನು ಕೂಡ ಹೇಳ್ಕೊಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ತೇವೆ. ಮತ್ತೆ ಇನ್ನೊಂದು ಹದಿನೈದನೇ ತಾರೀಕಿಗೆ ಆ ಈಗ ತಾನೇ ಒಬ್ರು ನಮ್ಗೆ ಇದು ಬಂತು, ಸಜೆಷನ್ ಬಂತು, ಏನು ಈಗ ಆ ಕೇಂದ್ರ ಸರ್ಕಾರ ನ್ಯಾನೋ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಬಗ್ಗೆ ಸಾಕಷ್ಟು ಏನು ಉಪಯೋಗ ಮಾಡ್ರಿ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ಅದರ ಬಳಕೆ ಉಪಯುಕ್ತತೆ ಬಗ್ಗೆ ನಮ್ಮ ವಿಜ್ಞಾನಿಗಳಿಂದ ಮತ್ತು ವಿವಿಧ ಕಂಪನಿಗಳಿಂದ ಅದು ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಅದನ್ನು ಕೂಡ ಎರಡನೇ ವಿಷಯವಾಗಿ ನಾವು ಯಾಕಂದ್ರೆ ಸೋಮವಾರ ಸಾಕಷ್ಟು ರೈತರು ಬಂದಿರ್ತಾರೆ, ರೈತರಿಗೆ ಅನುಕೂಲವಾಗಲಿ ಇರಲಿ ಅಂತ ಹೇಳಿ ಸೋಮವಾರ ದಿವಸ ಎರಡನೇ ಕಾರ್ಯಕ್ರಮ ಅದು ಮಧ್ಯಾಹ್ನ ಜಾನುವಾರು ನಿರ್ವಹಣೆಯ ನಂತರ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಳಕೆ ಬಗ್ಗೆ ಒಂದು ತಂತ್ರಜ್ಞಾನವನ್ನ ಹಂಚಿಕೊಳ್ತಾರೆ ವಿಜ್ಞಾನಿಗಳು ಮತ್ತು ವಿವಿಧ ರಸಗೊಬ್ಬರ ಕಂಪನಿಯ ಏನು ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು. ಇದು ಇನ್ನೂ ಒಂದು ಕೂಡ ಇದು ಕೂಡ ಮಾನ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರ ಸಲಹೆಯಾಗಿದೆ. ನಾವು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಕೃಷಿ ಮೇಳ ವೇದಿಕೆಯಲ್ಲೇ ಯಾವಾಗ ಕಾರ್ಯಕ್ರಮ ಇರುವುದಿಲ್ಲ ಅಲ್ಲಿ ಜಾನಪದ ಏನು ಕಲಾವಿದರಿಂದ ಅಲ್ಲಿ ನಡೆಸ್ತಿರ್ತವೆ. ಅದು ಕೂಡ ಸತತವಾಗಿ ನಡೀತಾ ಇದೆ. ಮುಖ್ಯವಾಗಿ ಸಲಹೆ ಏನು, ವಿವಿಧ ನಮ್ಮ ವಿಶ್ವ ಕರ್ನಾಟಕದಲ್ಲಿ ಈಗ ಏಳು ವಿಶ್ವವಿದ್ಯಾಲಯ ಆಗಿದ್ದಾವೆ. ಏಳು ವಿಶ್ವವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳು ಕೃಷಿ ಮೇಳ ನೋಡುವುದಕ್ಕೂ ಕೂಡ ಬಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಭಾಗದಲ್ಲಿರುವಂತ ತಾವು ಏನು ಕೃಷಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೂಡ ಇಲ್ಲಿ ಸಾಯಂಕಾಲ ಅವರು ನಡೆಸಿ ಎಲ್ಲರನ್ನ ರಂಜನೆ ಮಾಡಲಿಕ್ಕೆ ಕೂಡ ಇದು ಒಂದು ಕಾರ್ಯಕ್ರಮಗಳನ್ನು ಸಲಹೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಸಂಪರ್ಕ ಮಾಡಿ ಈ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಇನ್ನು ಇತರೆ ಕಾರ್ಯಕ್ರಮಗಳ ತಮಗೆಲ್ಲ ತಿಳಿದಂತೆ ತಜ್ಞರಿಂದ ರೈತರ ಸಮಸ್ಯೆಗಳಿಗೆ ತಾಂತ್ರಿಕ ಸಲಹೆಗಳನ್ನು ನೀಡಲಿಕ್ಕೆ ಎಲ್ಲ ವಿಭಾಗದಿಂದ ಇಬ್ಬಿಬ್ಬರು ತಜ್ಞರು ಸರದಿ ಮೇಲೆ ಕೂತಿರ್ತಾರೆ. ಇದು ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇರ್ತದೆ. ಪ್ರತಿದಿನ ವಿವಿಧ ಪ್ರಾಯೋಗಿಕ ತಾಕುಗಳಿಗೆ ವೀಕ್ಷಣೆ, ನಾನು ಹೇಳಿದ ಬಸ್ಸುಗಳನ್ನು ಕಳಿಸ್ತೀವಿ, ಅಲ್ಲಿಯೂ ತಜ್ಞರು ಇರ್ತಾರೆ. ಕೃಷಿ ವಸ್ತು ಪ್ರದರ್ಶನ ನಿರಂತರವಾಗಿ ಮುಂಜಾನೆಯಿಂದ ರಾತ್ರಿವರೆಗೂ ಇರ್ತದೆ. ಸಾವಯವ ಹಾಗೂ ನೈಸರ್ಗಿಕ ಕೃಷಿ ವಸ್ತು ಪ್ರದರ್ಶನಗಳಿರ್ತವೆ. ಕೃಷಿ ಪರಿಕರಗಳ ಮಾರಾಟ ಇರ್ತದೆ. ಕೃಷಿಯಲ್ಲಿ ಪ್ರಕಟಣೆಗಳ ಮಾರಾಟ, ಎಲ್ಲ ಪ್ರಕಟಣೆಗಳು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಳೆಯ ಪ್ರಕಟಣೆಗಳು, ಹೊಸ ಪ್ರಕಟಣೆಗಳು ಕೂಡ ಅಲ್ಲಿ ಸೇರ್ತವೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಂದ ಅನ್ವೇಷಣೆಗಳ ಪ್ರದರ್ಶನ, ವಿದ್ಯಾರ್ಥಿಗಳೇ ಕೊನೆಯ ವರ್ಷ ಮತ್ತು ಆ, ಏನು ಪಿ ಜಿ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಸೇರಿ ಅವರೇ ಅನ್ವೇಷಣೆ ಮಾಡಿಕೊಂಡಂತ ಕೆಲವೊಂದು ಮಾಡೆಲ್ಗಳನ್ನ, ಅವು ಆರ್ಥಿಕ ಸಹಾಯವನ್ನು ನಾವು ವಿಶ್ವವಿದ್ಯಾಲಯದಿಂದ ಮಾಡಿರ್ತೇವೆ. ಆವಿಷ್ಕಾರಿ ಅಥವಾ ಅನ್ವೇಷಣೆ ಪ್ರದರ್ಶನಗಳು ಕೂಡ ನಮ್ಮ ವಿದ್ಯಾರ್ಥಿಗಳು ಒಂದೆರಡು ಸ್ಟಾಲ್ಗಳಲ್ಲಿ ಮಾಡಿಕೊಂಡಿರ್ತಾರೆ. ಕಲಾವಿದರು ಹಾಗೂ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನಾನು ಆಗಲೇ ಹೇಳಿದ ಹಾಗೆ. ಸೊ ಇದು ರೈತರಿಂದ ರೈತರ ಸಮಸ್ಯೆಗಳನ್ನ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಹಿಂದಿನ ವರ್ಷ ಸಲಹೆಯನ್ನು ಮಾಡಿದಂತ ಚಿತ್ರಗಳು. ವಿವಿ ಪ್ರತಿದಿನ ವಿವಿಧ ಪ್ರಾಯೋಗಿಕ ತಾಕುಗಳ ವೀಕ್ಷಣೆ. ಈ ವರ್ಷ ಬೇರೆ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಮಳೆ ಬಂದು ಬೆಳೆ ಹಾನಿಯಾದರೂ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿ ಯಾವುದು ಬೆಳೆ ಹಾನಿ ಆಗಿಲ್ಲ. ಯಾಕಂದ್ರೆ ಎಷ್ಟೇ ಸ್ವಲ್ಪ ಹೆಚ್ಚು ಮಳೆ ಬಂದ್ರೂ ಕೂಡ ನಾವು ಸಾಕಷ್ಟು ಸಾವಯವನ್ನ ನಮ್ಮ ಭೂಮಿಯಲ್ಲಿ ಹಾಕೋದ್ರಿಂದ ನೀರು ಇಂಗಿ ಬಸಿಯುವಂತ ಒಂದು ಗುಣಗಳು ನಮ್ಮ ಈ ವಿಶ್ವವಿದ್ಯಾಲಯ ಮಣ್ಣಿನಲ್ಲಿ ಇದೆ. ಅದಕ್ಕಾಗಿ ಯಾವ ಬೆಳೆಯನ್ನು ನಮ್ಮಲ್ಲಿ ಕೆಟ್ಟಿಲ್ಲ. ಕೃಷಿ ವಸ್ತು ಪ್ರದರ್ಶನ ಅದರ ಮಳಿಗೆಗಳು ಹೋದ ವರ್ಷ ಆಯೋಜನೆ ಮಾಡಿದಂತದ್ದು. ಕೃಷಿ ಪ್ರಕಟಣೆ ಪ್ರಕಟಣೆ ನೆಕ್ಸ್ಟ್ ವಿದ್ಯಾರ್ಥಿಗಳಿಂದ ಅನ್ವೇಷಣಾ ಪ್ರದರ್ಶನ ಮಳಿಗೆ ಹೋದ ವರ್ಷ ಇದ್ದಿದ್ದು. ನೆಕ್ಸ್ಟ್ ಕಲಾವಿದರು ಹಾಗೂ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮವನ್ನು ನಾವೇನು ಆಯೋಜಿಸ್ತೇವೆ. ಇವು ಯೂತ್ ಫೆಸ್ಟಿವಲ್ದಲ್ಲಿ ಮಾಡಿರುವಂತಹ ಚಿತ್ರಗಳು. ಇವುಗಳನ್ನೇ ನಾವು ಮತ್ತೆ ಅದನ್ನ ಮಾಡಲಿಕ್ಕೆ ನಾವು ವಿವರಣೆ ಮಾಡಿಕೊಂಡಿದ್ದೇವೆ. ನೋಂದಣಿ ಕ್ಯೂ ಆರ್ ಕೋಡ್, ಈ ಕ್ಯೂ ಆರ್ ಕೋಡ್ ಮುಖಾಂತರ ನೋಂದಣಿ ಮಾಡಲಿಕ್ಕೆ ನಾವು ಆಗಲೇ ಈಗ ನೋಡ್ರಿ, ಈಗ ಇವತ್ತಿನ ಇದು ಇಪ್ಪತ್ಮೂರು ಸಾವಿರ ನಾಲ್ಕರು ನಾಲ್ಕುನೂರು ಜನರು ನೋಂದಾಯಿಸಿದ್ದಾರೆ ಆಗಲೇ.
ಬೀಜ ಮಾರಾಟ. ಇಲ್ಲಿ ವಿಶೇಷವಾಗಿ ನಮ್ಮ ಬೀಜ ಘಟಕದಲ್ಲಿ ಎಲ್ಲ ಹಿಂಗಾರಿ ಬೆಳೆಗಳ ಬೀಜ ಮಾರಾಟ ಆಗ್ತವ. ಹಿಂಗಾರಿ ಜೋಳ, ಕುಸುಬೆ, ಕಡಲೆ ಇವುಗಳ ಮಾರಾಟ ಆಗ್ತವ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಜ ಮಾರಾ ಬೀಜವನ್ನು ತೆಗೆದುಕೊಂಡಾಗ ಅಲ್ಲಿ ಸ್ವಲ್ಪ ನಾವು ಟ್ರ್ಯಾಕ್ಟರ್ನ ವ್ಯವಸ್ಥೆ ಅಲ್ಲಿದ್ದ ನರೇಂದ್ರ ಕಡೆ ರೋಡಿಗೆ ಹೋಗುವ ಮಟ್ಟ, ಯಾಕಂದ್ರೆ ಇಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳಗಿಲಿಂದ ನರೇಂದ್ರ ರೋಡಿಗೆ ಹೋಗಿ ಟ್ರ್ಯಾಕ್ಟರ್ನಲ್ಲಿ ಬಹಳಷ್ಟು ಬೀಜವನ್ನು ತಗೊಂಡುಕೊಂಡಂತ ರೈತರು ತಲೆ ಮೇಲೆ ಸಾಗಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಹೋದ ವರ್ಷದಿಂದ ಕಲ್ಪಿಸ್ತಾ ಇದ್ದೇವೆ. ಮುಂಗಾರಿನಲ್ಲಿ ಸುಮಾರು ಎರಡ್ ಸಾವಿರದ ಎಂಟುನೂರ ಎಪ್ಪತ್ಮೂರು ಕ್ವಿಂಟಲ್ ಮುಂಗಾರು ಬೆಳೆಗಳ ಬೀಜ ಮಾರಾಟ ಆಗಿದೆ. ಹಿಂಗಾರಿ ಹಂಗಾಮುಗಳ ಸಲುವಾಗಿ ನಮಗೆ ಈಗ ವಿವಿಧ ಬೆಳೆಗಳಲ್ಲಿ ಮೂರ್ ಸಾವಿರ ಐದುನೂರ ಹದಿನಾರು ಪಾಯಿಂಟ್ ತೊಂಬತ್ತೊಂದು ಕ್ವಿಂಟಲ್ನಷ್ಟು ಬೀಜಗಳು ದಾಸ್ತಾನು ಇದೆ. ಇವೆಲ್ಲ ಖರ್ಚಾಗುವ ಸಾಧ್ಯತೆನೂ ಇದೆ. ಆಮೇಲೆ ಜೈವಿಕ ಗೊಬ್ಬರಗಳು ನಮ್ಮ ನೈಸರ್ಗಿಕ ಕೃಷಿಗೆ ಪೂರಕವಾಗಿ ಮತ್ತು ಸಾವಯವ ಕೃಷಿಗೆ ಪೂರಕವಾಗಿ ಇಷ್ಟೆಲ್ಲ ಜೈವಿಕ ಏನು ಗೊಬ್ಬರಗಳು ಮತ್ತು ಜೈವಿಕ ಏನು ಪೀಡನಾಶಕಗಳು ಇವೆಲ್ಲ ಸೇರಿ ಒಂದು ಸಾವಿರದ ಏಳುನೂರು ಪುಡಿ ಪ್ರಮಾಣದಲ್ಲಿರುವಂತಹದ್ದು ಮತ್ತು ಘನರೂಪದಲ್ಲಿರುವಂತಹದ್ದು ಎಂಟುನೂರ ಮೂವತ್ತೈದು ಲೀಟರ್ಗಳಷ್ಟು ಈ ಲಭ್ಯತೆ ಇದೆ. ಬೇಡಿಕೆಗೆ ಅನುಸಾರವಾಗಿ ಇವನ್ನ ನಾವು ತುರ್ತಾಗಿ ತಯಾರು ಮಾಡಿಕೊಡುವಂತಹ ವ್ಯವಸ್ಥೆನೂ ಕೂಡ ನಮ್ಮಲ್ಲಿ ಇದೆ. ಮಾರಾಟಕ್ಕಾಗಿ ಲಭ್ಯವಿರುವ ಜೈವಿಕ ರೋಗನಾಶಕ ಹಾಗೂ ಜೈವಿಕ ಕೀಟನಾಶಕಗಳು ಎರಡ್ ಸಾವಿರದ ಒಂದು ನೂರ ಅರವತ್ತು ಕೆಜಿ ಇವು ಪುಡಿ ಪ್ರಮಾಣದಲ್ಲಿರುವಂತವು ಕೀಟ ಮತ್ತು ರೋಗನಾಶಕಗಳು. ನಾವು ರೈತರ ಸಹಯೋಗದೊಂದಿಗೆ ಬೀಜೋತ್ಪಾದನೆ ಮಾಡಿ ಗುಣಮಟ್ಟದ ಬೀಜೋತ್ಪಾದನೆಯನ್ನ ರೈತರಿಗೆ ಮುಟ್ಟಿಸಿಕೊಡ್ಲಿಕ್ಕೆ ಮೂವತ್ತೊಂದು ರೈತ ಉತ್ಪಾದಕ ಸಂಘದೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೀವಿ. ಈಗ ಮೂರು ವರ್ಷದ ಹಿಂದೆ ಕೇವಲ ನಾಲ್ಕರಿಂದ ಐದು ರೈತ ಉತ್ಪಾದಕ ಗುಂಪಿನೊಳಗೆ ಒಡಂಬಡಿಕೆ ಇತ್ತು. ನಾವು ಈ ಎರಡು ವರ್ಷದಲ್ಲಿ ಮೂವತ್ತೊಂದಕ್ಕೆ ಮುಟ್ಟಿದ್ದೇವೆ. ಅದು ಗುರಿ, ನನ್ನ ಗುರಿ ಐವತ್ತು ಇತ್ತು, ಇನ್ನೂವರೆಗೆ ಅದು ಆಗ್ತಾ ಇಲ್ಲ. ನೋಡೋಣ, ಒಂದು ವರ್ಷದಲ್ಲಿ ಈ ರೈತ ಉತ್ಪಾದಕರೊಳಗೆ ಒಡಂಬಡಿಕೆ ಐವತ್ತು ಸಾಧನೆಯನ್ನ ಮಾಡ್ಲಿ ಅಂತ ನಮ್ಮ ಬೀಜ ಘಟಕಕ್ಕೆ ನಾನು ಆಗಲೇ ತಿಳಿಸಿ ಹೇಳಿದ್ದೇನೆ. ಇದು ಆ ರೈತ ಉತ್ಪಾದಕ ಗುಂಪಿನ ಸದಸ್ಯರು ಎಲ್ಲರೂ ಬೈ ಡಿಫಾಲ್ಟ್ ನಮ್ಮ ಬೀಜ ಘಟಕದ ಬೀಜ ಬೆಳೆಗಾರ ಸದಸ್ಯರಾಗಿರ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ಬಿಡುಗಡೆಯಾಗುವಂತ ಏನು ಪುಸ್ತಕಗಳು ಈ ವರ್ಷ ರೇಷ್ಮೆ ಹುಳ ಮೇಯಿಸಲಿಕ್ಕೆ ಇದು ರಿವೈಸ್ಡ್ ಮುದ್ರಣ, ಎಕರೆಗೆ ನೂರು ಟನ್ ಕಬ್ಬು ಬೆಳೆಯಲಿಕ್ಕೆ ಇದು ಕೂಡ ಮರು ಮುದ್ರಣ, ನಾಟಿ ತೊಗರಿ ಅಧಿಕ ಇಳುವರಿಗಾಗಿ ನೂತನ ತಂತ್ರಜ್ಞಾನಗಳು ಇದು ಮರು ಮುದ್ರಣ, ಆಡು ಮತ್ತು ಕುರಿ ಸಾಕಾಣಿಕೆ ಮರು ಮುದ್ರಣ, ಸಾವಯವ ಕೃಷಿ ಸುಧಾರಿತ ಬೇಸಾಯ ಕ್ರಮಗಳು ಇದು ಕೂಡ ಮರುಮುದ್ರಣ, ಇವೆಲ್ಲವೂ ಮರುಮುದ್ರಣ. ಇನ್ನೊಂದು ನಮ್ಮ ಕೃಷಿ ಮುನ್ನಡೆಯಲ್ಲಿ ಈ ವರ್ಷ ಆ, ಈ ಸೆಪ್ಟೆಂಬರ್ ತಿಂಗಳದ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಕೃಷಿ ಮೇಳದ ಶೀರ್ಷಿಕೆ ಏನಿದೆ ಅಲ್ಲ, ಆ, ಪೌಷ್ಟಿಕ ಆಹಾರದ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳ ಮೇಲೆ ಆಧಾರಿತವಾಗಿ ಬಂದಂತಹ ಎಲ್ಲ ಲೇಖನಗಳನ್ನ ಕೃಷಿ ಮುನ್ನಡೆ ಸೆಪ್ಟೆಂಬರ್ ಏನು ಸಂಚಿಕೆಯಲ್ಲಿ ಅದರಲ್ಲಿ ಬರ್ತಾವೆ, ವಿಶೇಷ ಲೇಖನಗಳು ಅದರಲ್ಲಿ ಬರ್ತವೆ. ಆ, ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆ, ತಂತ್ರಜ್ಞಾನಗಳ ಬಿಡುಗಡೆ ಬಗ್ಗೆ ಸ್ವಲ್ಪದಲ್ಲಿ ಆ, ಬೇಗ ಹೇಳ್ತೇನೆ. ಒಟ್ಟು ಹತ್ತು ತಳಿಗಳು ಬಿಡುಗಡೆ ಆಗಿದಾವ. ವಿವಿಧ ವಿಭಾಗಗಳಿಂದ ಬೆಳೆ ಉತ್ಪಾದನೆಗಾಗಿ ಸಸ್ಯ ಸಂರಕ್ಷಣೆ, ಪಶು ವಿಜ್ಞಾನ, ಮಣ್ಣು ಮತ್ತು ನೀರು ಸಂರಕ್ಷಣೆ, ವಾಣಿಜ್ಯೀಕರಣ ಈ ಎಲ್ಲ ಸೇರಿ ಒಟ್ಟು ಈ ವರ್ಷ ಮೂವತ್ತು ತಂತ್ರಜ್ಞಾನಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾಗಿ, ಆಮೇಲೆ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ಈ ಎಲ್ಲ ತಂತ್ರಜ್ಞಾನಗಳು ಆ, ರೈತರಿಗೆ ಮುಟ್ಟಿಸುವಲ್ಲಿ ನಾವು ರೈ- ನಮ್ಮ ಎಲ್ಲ ವಿಜ್ಞಾನಿಗಳು ಪರಿಶ್ರಮ ಪಡ್ತಾ ಇದ್ದಾರೆ. ವಿಶೇಷವಾಗಿ ಈ ತಳಿಗಳು ನವಣೆಯಲ್ಲಿ ಡಿ ಎಫ್ ಟಿ ಮೂರು ಅಂತ, ನೆಕ್ಸ್ಟ್ ಸ್ವಲ್ಪ ಅಷ್ಟು. ಆಮೇಲೆ ಸಾಮೆಯಲ್ಲಿ ಡಿ ಎಲ್ ಟಿ ಎಂ ಐದು ಅನ್ನುವಂತ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ನೆಕ್ಸ್ಟ್ ಊದಲುನಲ್ಲಿ ಡಿ we are M ಐದು ಅನ್ನುವಂಥ ತಳಿ, ಆಮೇಲೆ ರಾಗಿಯಲ್ಲಿ ಡಿ ಎಫ್ ಎಂ ಮೂರು ಅನ್ನುವಂಥ ತಳಿಯನ್ನು ಬಿಡುಗಡೆ, ಹಾರಕದಲ್ಲಿ ಡಿ ಕೆ ಎಂ ಒನ್ ಅನ್ನುವಂಥ ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ಮತ್ತು ವಲಯ ಮೂರು ಹಾಗೂ ಎಂಟಕ್ಕೆ ಸೂಕ್ತ ಬರಗು ತಳಿ, ಈ ಬರಗು ತಳಿ ಡಿ ಪಿ ಆರ್ ಎಂ ಐದು ಅನ್ನುವಂಥ ಬರಗು ತಳಿಯನ್ನ ಎರಡೂ ವಲಯಗಳಿಗೆ ಸೂಕ್ತ ಆಗಿದೆ. ಮತ್ತು ಸೂಕ್ತ ಎಳ್ಳಿ ಎಳ್ಳಿನ ತಳಿ ಡಿ ಎಸ್ ಎಂ ನಾಲ್ಕು ಅನ್ನುವಂಥ ನಮ್ಮ ವಲಯ ಎಂಟಕ್ಕೆ ಮಾತ್ರ ಇದನ್ನ ಬಿಡುಗಡೆ ಮಾಡಿದ್ದೇವೆ. ಆಮೇಲೆ ವಲಯ ಮೂರು ಮತ್ತು ಎಂಟಕ್ಕೆ ಸೂರ್ಯಕಾಂತಿ ತಳಿ ತಳಿ ಆರ್ ಎಸ್ ಎಫ್ ಎಚ್ ಎಂಟು ಏಳ್ನೂರು ಅನ್ನುವಂಥ ತಳಿಯನ್ನ ನಾವು ಇದನ್ನ ರಾಯಚೂರು ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆದಂತ ತಳಿಯನ್ನ ನಾವು ಇಲ್ಲಿ ಅಡಾಪ್ಟ್ ಮಾಡಿಕೊಂಡಿದ್ದೇವೆ. ವಲಯ ಎಂಟಕ್ಕೆ ಸೂಕ್ತವಾದಂತಹ ಬೆಂಡೆ ತಳಿ ಡಿಒವಿ ಒನ್ ಅನ್ನುವಂತಹ ತಳಿಯನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ನೆಕ್ಸ್ಟ್ ಸೂಕ್ತ ಟೊಮ್ಯಾಟೊ ತಳಿ ಡಿ ಟಿ ಎಂ ವಿ ಅನ್ನುವಂತಹ ತಳಿ ವಲಯ ವಲಯ ಎಂಟಕ್ಕೆ ಬಿಡುಗಡೆ. ನಮಸ್ಕಾರ.